ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ 10 ಕನಸುಗಳಲ್ಲಿ ಒಂದೇ ಒಂದು ಕನಸು ಬಿದ್ದರೂ ಕೂಡ ನಿಮಗೆ ಧನಾಗಮನದ ಸೂಚನೆ ಮತ್ತು ಲಕ್ಷ್ಮೀ ದೇವಿಯ ಆಗಮನದ ಸೂಚನೆಯನ್ನು ನೀಡುವಂಥದ್ದು. ಆ ಕನಸುಗಳು ಯಾವುದು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕಾನ್ ಒತ್ತಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ ಸಮಸ್ಯೆಯನ್ನು ಬರೆದು ಕಳುಹಿಸಿ. ಸಮಸ್ಯೆ ಬರೆಯುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಚೆಕ್ ಮಾಡ್ತಾ ಇರೋ ಪ್ರಶ್ನೆ ಹಾಕಿದ ನಂತರ. ಹಾಗೆಯೇ ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹಾಕಿದರೆ ನನಗೆ ಉತ್ತರ ಕೊಡೋಕ್ಕೆ ಆಗಲ್ಲ. ಸಮಸ್ಯೆ ಏನು ಅಂತ ಬರೆದು ಕಳಿಸಿದ್ರೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯ ಅಂತ ಹೇಳ್ತಾ, ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನೂ ನನ್ನೆಲ್ಲ ಪ್ರೀತಿಯ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ 10 ಕನಸುಗಳಲ್ಲಿ ಒಂದೇ ಒಂದು ಕನಸು ಬಿದ್ದರೂ ಕೂಡ ನೀವು ಮುಂದೆ ನಿಮಗೆ ಧನಾಗಮನದ ಸೂಚನೆ ಮತ್ತು ಲಕ್ಷ್ಮೀದೇವಿ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಅನ್ನುವ ಸೂಚನೆ. ನಾವು ನಿದ್ರೆಯಲ್ಲಿ ಕಾಣುವ ಕನಸುಗಳಲ್ಲಿ ಕೆಟ್ಟದ್ದು ಬರುತ್ತೆ, ಒಳ್ಳೆಯದು ಬರುವಂಥದ್ದು. ಕನಸಿನಲ್ಲಿ ಈ 10 ಕನಸುಗಳು ಏನಾದರೂ ಬಿದ್ದರೆ ಅದರಲ್ಲಿ ಯಾವುದಾದ್ರೂ ಒಂದು ಕನಸು ಗೋಚರಿಸಿದರೆ ನಿಮಗೆ ಭಾಗ್ಯದ ಬಾಗಿಲು ತೆರೆಯುವುದು ಮುಂದಿನ ದಿನಗಳಲ್ಲಿ ಅನ್ನುವ ಸೂಚನೆ. ಮತ್ತು ಈ ಥರ ಎಲ್ಲ ಒಳ್ಳೊಳ್ಳೆ ಕನಸುಗಳು ಬಿದ್ದಾಗ ನಾನು ಹೇಳ್ತೇನೆ, ದೇವರ ಕನಸುಗಳು ಬೀಳುವಂಥದ್ದು, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಇಂಥ ಕೆಲವೊಂದು ಕನಸುಗಳು ಬಿದ್ದಾಗ ಯಾರ ಜೊತೆನೂ ಹಂಚ್ಕೊಳ್ಳೋಕೆ ಹೋಗಬೇಡಿ. ಅದು ಹಂಚಿದರೆ ಅಂದರೆ ಹಂಚ್ಕೊಂಡ್ರೆ ಅದು ನಿಮಗೆ ಅದರ ಫಲ ಸಿಗೋದಿಲ್ಲ ಅನ್ನುವ ಅರ್ಥ ನಿಮ್ಮಲ್ಲೇ ಇಟ್ಕೊಳ್ಳಿ. ಮೊದಲನೇದಾಗಿ ಚಿನ್ನದ ಕನಸು ಏನಾದರೂ ಬಿದ್ದರೆ, ನಿಮ್ಮ ಕನಸಿನಲ್ಲಿ ನೀವು ಚಿನ್ನವನ್ನು ನೀಡಿದರೆ ಅದು ಸಂಪತ್ತಿನ ಪ್ರಾಪ್ತಿ ಮತ್ತು ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮಿಸುವಂಥದ್ದು ಅನ್ನೋದನ್ನು ಸೂಚಿಸುವಂಥದ್ದು. ಅಂದರೆ ಇದನ್ನು ನೀವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಆರ್ಥಿಕವಾಗಿ ಬಲಿಷ್ಠರಾಗ್ತೀರಿ ಅನ್ನುವ ಅರ್ಥ. ಕಿವಿಯೋಲೆ, ಬಂಗಾರದ ಕಿವಿಯೋಲೆ ಕನಸು ಬಿದ್ದರೆ, ನಿಮ್ಮ ಕನಸಿನಲ್ಲಿ ಕಿವಿಯೋಲೆಯನ್ನು ನೋಡಿದರೆ ಅಥವಾ ಕಿವಿಯೋಲೆ ಧರಿಸುವುದನ್ನು ನೀವು ನೋಡಿದರೆ ಅದು ಸಂಪತ್ತನ್ನು ಪಡೆಯುವ ಸಂಕೇತ. ಇದು ನಿಮಗೆ ಧನಾಗಮನವನ್ನು ಸೂಚಿಸುತ್ತದೆ. ಅಂದರೆ ಆವಾಗಲೇ ಬರುವಂಥದ್ದಲ್ಲ, ನೆಕ್ಸ್ಟ್ ಡೇ ಇಂಥ ಕನಸುಗಳು ಬಿದ್ದು ನೆಕ್ಸ್ಟ್ ಡೇ ಬರುವಂಥದ್ದಲ್ಲ, ಮುಂದಿನ ದಿನಗಳಲ್ಲಿ. ದೀಪ, ನೀವು ಕನಸಿನಲ್ಲಿ ಉರಿಯುತ್ತಿರುವ ದೀಪವನ್ನು ಏನಾದರೂ ನೋಡಿದರೆ ನೀವು ಬಹಳಷ್ಟು ಹಣವನ್ನು ಗಳಿಸಲಿದ್ದೀರಿ ಮುಂದಿನ ದಿನಗಳಲ್ಲಿ ಎಂದು ಅರ್ಥ. ಇದರಿಂದ ನಿಮ್ಮಲ್ಲಿ ಹಣದ ಭಾಗ ಹೆಚ್ಚಾಗಲು ಪ್ರಾರಂಭವಾಗುತ್ತೆ ಮತ್ತು ಹಣದ ಅರಿವು ಹೆಚ್ಚಾಗುತ್ತೆ, ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗುತ್ತೆ ಅನ್ನೋ ಅರ್ಥ. ಉಂಗುರ, ನಿಮ್ಮ ಕನಸಿನಲ್ಲಿ ನೀವು ಉಂಗುರವನ್ನು ಧರಿಸುವುದನ್ನು ನೋಡಿದರೆ ಅದು ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನವನ್ನು ಸೂಚಿಸುತ್ತದೆ. ಇಂತಹ ಕನಸುಗಳು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಕೂಡ ಸಂಕೇತಿಸುವಂಥದ್ದು.
ಹಾಗೆಯೇ ಗುಲಾಬಿ ಮತ್ತು ಕಮಲದ ಹೂವು. ನಿಮ್ಮ ಕನಸಿನಲ್ಲಿ ನೀವು ಗುಲಾಬಿ ಹೂವುಗಳನ್ನು ನೋಡಿದರೆ, ಯಾವುದೇ ಬಣ್ಣದ್ದಾಗಿರ್ಬೋದು, ಗುಲಾಬಿ ಹೂವನ್ನು ನೋಡಿದರೆ ಅದು ಹಣವನ್ನು ಮರಳಿ ಪಡೆಯುವ ಸಂಕೇತ. ಯಾರಿಗಾದರೂ ನೀವು ಹಣ ಕೊಟ್ಟಿದ್ದರೆ ಅದು ಮರಳಿ ಬರುತ್ತೆ ಅನ್ನುವ ಒಂದು ಸಂಕೇತವನ್ನು ಸೂಚಿಸುವಂಥದ್ದು. ಹಾಗೆಯೇ ಕಮಲದ ಹೂವನ್ನು ನೋಡುವುದು ಎಂದರೆ ನೀವು ಸಂಪತ್ತನ್ನು ಪಡೆಯುತ್ತೀರಿ ಮತ್ತು ಜೀವನದಲ್ಲಿ ಸಾಕಷ್ಟು ಹಣವು ಶೀಘ್ರದಲ್ಲೇ ನಿಮ್ಮತ್ತ ಬರಲಿದೆ ಎಂಬುದಾಗಿದೆ. ಯಾವುದೋ ಒಂದು ಮೂಲಗಳಿಂದ ಹಣ ಬರುವಂಥದ್ದು, ಒಳ್ಳೆಯ ರೀತಿಯಲ್ಲಿ ಬರುವಂಥದ್ದು, ಕೆಟ್ಟ ರೀತಿಯಲ್ಲಿ ಬರುವಂಥದ್ದಲ್ಲ, ಒಳ್ಳೆಯ ರೀತಿಯಲ್ಲಿ. ಇಂಥ ಎಲ್ಲ ಕನಸು ಬಿದ್ದಾಗ ಒಳ್ಳೆಯ ರೀತಿಯಲ್ಲೇ ಹಣ ಬರುವಂಥದ್ದು. ಯಾರಿಗೂ ಕೊಟ್ಟಿರ್ತೀರಿ, ಬರ್ತಾನೇ ಇಲ್ಲ, ಈ ಥರ ಕನಸುಗಳು ಬಿದ್ದಾಗ ಆ ಹಣ ನಿಮ್ಮ ಕೈ ಸೇರುವಂಥದ್ದು. ಮತ್ತು ಯಾವುದರಲ್ಲೂ ಹೂಡಿಕೆ ಮಾಡಿರ್ತೀರಿ, ಅದರಲ್ಲಿ ಲಾಭ ಬರುವಂಥದ್ದು, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುವಂಥದ್ದು ಅಂತ ಅರ್ಥ. ಹಾಗೆಯೇ ಮುಂಗುಸಿ ಏನಾದರೂ ನಿಮ್ಮ ಕನಸಿನಲ್ಲಿ ನೋಡಿದರೆ, ಕನಸಿನಲ್ಲಿ ಮುಂಗುಸಿಯನ್ನು ನೋಡಿದರೆ ನೀವು ಶೀಘ್ರದಲ್ಲೇ ಶ್ರೀಮಂತರಾಗ್ತೀರಿ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಶ್ರೀಮಂತರಾಗುವ ಲಕ್ಷಣವನ್ನು ನಾವು ಈ ಕನಸಿನ ಮೂಲಕ ಕಂಡುಕೊಳ್ಳಬಹುದು ಮುಂಗುಸಿ ನಿಮ್ಮ ಕನಸಿನಲ್ಲಿ ಕಂಡರೆ. ಮತ್ತು ಹಾಲು, ನಿಮ್ಮ ಕನಸಿನಲ್ಲಿ ಹಾಲು ಅಥವಾ ಹಾಲು ಕುಡಿಯುವುದನ್ನು ನೀವು ನೋಡಿದರೆ ನಿಮಗೆ ಶೀಘ್ರದಲ್ಲೇ ಹಣ ಸಿಗಲಿದೆ. ಇದರಿಂದ ನಿಮ್ಮ ಹಣದ ಹೂಡಿಕೆಯಲ್ಲಿ ಹೆಚ್ಚಳವಾಗಬಹುದು. ಯಾವುದೋ ಒಂದು ಇದರಲ್ಲಿ ಹಣವನ್ನು ಹೂಡಿಕೆ ಮಾಡಿರ್ತೀರಿ, ಅದರಲ್ಲಿ ಒಂದು ಲಾಭ ಜಾಸ್ತಿ ಬರುವಂಥದ್ದು, ಅದರ ಒಂದು ಹೆಚ್ಚಳವಾಗುವಂಥದ್ದು ಅನ್ನುವುದರ ಸೂಚನೆ. ಮತ್ತು ಹಾವು ಏನಾದರೂ ನಿಮ್ಮ ಕನಸಿನಲ್ಲಿ ಬಂದರೆ, ಬಿಲ ಹೊಂದಿರುವ ಹಾವನ್ನು ನೀವು ನೋಡಿದರೆ ಈ ಕನಸು ಹಠಾತ್ ಹಣವನ್ನು ಒಂದು ಪಡೆಯುವುದನ್ನು ಸೂಚಿಸುವಂಥದ್ದು. ಹಾಗೆಯೇ ಹಾವಿಗೆ ಸಂಬಂಧಿಸಿದ ಹಲವು ರೀತಿಯ ಕನಸುಗಳು ಕೂಡ ದೋಷವನ್ನು ಸೂಚಿಸುತ್ತದೆ ಎಂದರ್ಥ ಅಲ್ಲ. ಕೆಲವು ಕನಸುಗಳು ಶುಭ ಸೂಚನೆಯನ್ನು ಕೂಡ ಸೂಚಿಸುತ್ತೆ. ಅಂದರೆ ಕೆಲವರು ಹೇಳ್ತಾರೆ, ಹಾವು ಕನಸಿನಲ್ಲಿ ಹಾವು ಕಾಣಿಸ್ಕೊಂಡ್ರೆ ನಮಗೆ ಏನೋ ಒಂದು ಕೆಟ್ಟದಾಗುತ್ತೆ, ಆ ಥರ ಈ ಥರ. ಎಲ್ಲ ಕನಸುಗಳು ಕೆಟ್ಟದ್ದಲ್ಲ. ಈ ಥರ ಬಿಲದಲ್ಲಿ ಇರುವಂಥ ಹಾವನ್ನು ಕಂಡರೆ ನಿಮಗೆ ತುಂಬಾ ಹಣದ ಒಂದು ಸೂಚನೆ, ಹಣದ ಹರಿವು ಹೆಚ್ಚಾಗುತ್ತೆ ಅನ್ನುವ ಸೂಚನೆ. ಮರ, ನಿಮ್ಮ ಕನಸಿನಲ್ಲಿ ನೀವು ಮರದ ಮೇಲೆ ಹತ್ತುತ್ತಿರುವುದನ್ನು ನೋಡಿದರೆ ನೀವು ಎಲ್ಲಿಂದಲಾದರೂ ಹಠಾತ್ ಹಣವನ್ನು ಪಡೆಯಬಹುದು ಎಂದು ಅರ್ಥ. ಇದು ನಿಮಗೆ ದೊರೆಯುವ ಹಠಾತ್ ಹಣದ ಲಾಭದ ಬಗ್ಗೆ ಮುನ್ಸೂಚನೆಯನ್ನು ನೀಡುತ್ತದೆ. ಅಂದರೆ ಮರವನ್ನು ಹತ್ತುವುದನ್ನು ನೋಡಿದರೆ. ದೇವರು ಮತ್ತು ದೇವತೆಗಳು ಅಂದರೆ ನಾನು ಈಗಾಗಲೇ ಎಷ್ಟೋ ಸಲ ಹೇಳಿದ್ದೇನೆ ಕನಸಿನ ಬಗ್ಗೆ. ನಿಮ್ಮ ಕನಸಿನಲ್ಲಿ ನೀವು ಯಾವುದೇ ದೇವರು ಅಥವಾ ದೇವತೆಗಳನ್ನು ನೋಡಿದರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ತಾಯಿಯು ನಿಮ್ಮ ಮನೆಗೆ ಮುಂದಿನ ದಿನಗಳಲ್ಲಿ ಬರಲಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ನೀವು ಯಶಸ್ಸಿನ ಜೊತೆಗೆ ಸಂಪತ್ತನ್ನು ಪಡೆಯುತ್ತೀರಿ ಎಂಬುದಾಗಿದೆ. ಲಕ್ಷ್ಮೀ ಅಮ್ಮನ ಕೃಪಕಟಾಕ್ಷ ನಿಮ್ಮ ಮೇಲೆ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಕನಸುಗಳಲ್ಲಿ ಒಂದೇ ಒಂದು ಕನಸು ಬಿದ್ದರೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ, ತಾಯಿ ಲಕ್ಷ್ಮೀ ದೇವಿ ಆಶೀರ್ವಾದ ನಿಮಗೆ ಸಿಗುತ್ತೆ ಅನ್ನೋದರ ಅರ್ಥ. ಧನ್ಯವಾದಗಳು.